ಆತ್ಮೀಯ ಗೆಳತಿಯರಿಗೆಲ್ಲ ನಮಸ್ಕಾರ. ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ವನಿತಾ ವಿಹಾರದಲ್ಲಿ ಕೇಳೋಣ ಲೇಖಕಿ ಸಕಲೇಶಪುರದ ಲಲಿತಾ ಎಸ್ ಅವರಿಂದ ಸ್ವರಚಿತ ಕವನಗಳ ವಾಚನ.
ಎಲ್ಲರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ಲೆಕ್ಕ. ಹೊತ್ತರಳುವ ಮುನ್ನ ಮೊಗ್ಗರಳಿಸಿ ಬಿಡು, ಹೊತ್ತರಳುವ ಮುನ್ನ ಮೊಗ್ಗರಳಿಸಿ ಬಿಡು, ಮಧುವ ನರಸಿ ಬರುವ ದುಂಬಿಗಳಿಗೆ ಪಾನಪಾತ್ರೆಗಳ ಲೆಕ್ಕ ಕೊಡಬೇಕಿದೆ. ಕಡುಗಪ್ಪು ಮೋಡಗಳ ಸರಿಸುವ ಮುನ್ನ ಸುರಿಸಿಬಿಡು, ಕಾದು ಕುಳಿತ ಬೀಜಗಳಿಗೆ ಹನಿಗಳ ಲೆಕ್ಕ ಕೊಡಬೇಕಿದೆ. ಆಗಸದ ಕಂಗಳಿಗೆ ಅಂಜನವ ಹಚ್ಚಿಬಿಡು, ಇಳೆಯ ಕಂಗಳಿಗೆ ಹೊಳೆವ ನಕ್ಷತ್ರಗಳ ಲೆಕ್ಕ ಕೊಡಬೇಕಿದೆ. ಜಗಕ್ಕೆ ನಿತ್ಯ ನೂತನವೆನಿಪ ಬೆಳಕಿನ ತೋರಣವ ಕಟ್ಟಿಬಿಡು, ಹಬ್ಬ ಹುಣ್ಣಿಮೆ ಜಾತ್ರೆಗಳ ಲೆಕ್ಕ ಕೊಡಬೇಕಿದೆ. ಜೀವ ಸಂಪುಟದಲ್ಲಿ ಚೇತನವ ಹರಿಸಿಬಿಡು, ನನಸಾಗಿಸುವ ಕನಸುಗಳ ಲೆಕ್ಕ ಕೊಡಬೇಕಿದೆ. ಧರೆಯತ್ತ ಬೆಳದಿಂಗಳ ಹರಿಸಿಬಿಡು, ಇರುಳಿಗೆ ಜೀವರಾಶಿಗಳ ಲೆಕ್ಕ ಕೊಡಬೇಕಿದೆ. ಇರುಳು ಕವಿಯುವ ಮುನ್ನ ದೃಷ್ಟಿ ಹರಿಸಿಬಿಡು ನನ್ನತ್ತ, ಇರುಳು ಕವಿಯುವ ಮುನ್ನ ದೃಷ್ಟಿ ಹರಿಸಿಬಿಡು ನನ್ನತ್ತ, ನಾ ಕಳೆದ ಕ್ಷಣಗಳ ಲೆಕ್ಕ ನಿನಗರುಹಿ ನಿರಾಳವಾಗಬೇಕಿದೆ. ನಾ ಕಳೆದ ಕ್ಷಣಗಳ ಲೆಕ್ಕ ನಿನಗರುಹಿ ನಿರಾಳವಾಗಬೇಕಿದೆ. ಎರಡನೆಯ ಕವನದ ಶೀರ್ಷಿಕೆ ದೀಪಕ್ಕೆ. ಒಡಲಲ್ಲಿ ಬೆಂಕಿ, ಕುಡಿಯಲ್ಲಿ ಕಾಂತಿಯ ಮುಗುಳ್ನಗೆ. ಒಡಲಲ್ಲಿ ಬೆಂಕಿ, ಕುಡಿಯಲ್ಲಿ ಕಾಂತಿಯ ಮುಗುಳ್ನಗೆ, ರಂಗಸ್ಥಳದಿ ನರ್ತಿಸುವ ಅಪ್ಸರೆಯಂತೆ ಬಳುಕುವ ಮೈ ಮಾಟ. ಭ್ರಮೆಯ ಲೋಕವ ಸೃಷ್ಟಿಸಿ ಕೀಟಗಳ ಸೆಳೆದು ವಂಚಿಸಿ ಬೆಳಕ ನೀಡುತ್ತಲೇ ಗಾಳಿಯ ತಾಳಕ್ಕೆ ಕುಣಿಯುವ ನಿನ್ನ ಏನೆಂದು ಬಣ್ಣಿಸಲಿ? ಇರುಳ ಸೆರಗಿನ ಚಿತ್ತಾರವಾಗಿ ಧರೆಯನ್ನಲಂಕರಿಸುವ ಮಣಿಯಾಗಿ ನೀ ಮೆರೆಯುವ ಹೊತ್ತಿನಲ್ಲಿ ನನ್ನ ಕಾಡುವ ನೂರೆಂಟು ಭಾವಗಳು, ಸತ್ಯದ ಹಾದಿಯಲ್ಲಿ ಎದುರಾಗುವ ಮಿಥ್ಯೆಗಳು, ಗೆಲುವಿನ ಹಾದಿಗೆ ಮುಳ್ಳಾಗುವ ಸೋಲುಗಳು, ಕಂಗೆಡಿಸುವ ಅಪಮಾನಗಳು, ನಿರಾಶೆಗಳು, ಮರೀಚಿಕೆಯಾಗಿ ಕಾಡುವ ಸುಖದ ಕಲ್ಪನೆಗಳು, ನಿನ್ನಂತೆ ನಾ ಮಿನುಗಲಾರನೆಂಬ ನೋವು. ಈಗೀಗ ನಿನ್ನ ದಾರಿಯ ಸಂಕಷ್ಟಗಳು ಅರಿವಾಗುತ್ತಿವೆ. ಈಗೀಗ ನಿನ್ನ ದಾರಿಯ ಸಂಕಷ್ಟಗಳು ಅರಿವಾಗುತ್ತಿವೆ. ತೈಲ ತೀರಿದಾಗ, ಬತ್ತಿ ಉರಿದು ಕಪ್ಪಾದಾಗ ಅದೇಕೋ ನೀನೇ ಮಾಯ.
ಮನಸ್ಸಿಗೇರಿದ ಕನಸುಗಳು ಖಾಲಿಯಾದಾಗ ನಾನಿದ್ದರೂ ಇಲ್ಲದಂತಾಗಿ ನೋವಿನ ಕುಲುಮೆಯಲ್ಲಿ ಬೇಯುತ್ತಲೇ ನಿನ್ನ ನೆನೆಯುತ್ತೇನೆ. ಬೆಳಗುವ ಸಮಯ ನೀ ಪಡುವ ಕಷ್ಟಗಳ ನೆನೆದು ಮರುಗುತ್ತೇನೆ. ನಾನೀಗ ಕತ್ತಲೆಯ ಕೂಪದಲ್ಲಿ ಬಂದಿ, ನಾನೀಗ ಕತ್ತಲೆಯ ಕೂಪದಲ್ಲಿ ಬಂದಿ. ನನ್ನ ಮುಂದಿನ ಕವನದ ಶೀರ್ಷಿಕೆ ಚಿತ್ತ. ನೈದಿಲೆಯ ಚಿತ್ತ ಚಂದ್ರನತ್ತ, ನೈದಿಲೆಯ ಚಿತ್ತ ಚಂದ್ರನತ್ತ, ಚಂದ್ರಮನ ಚಿತ್ತ ರೋಹಿಣಿಯತ್ತ, ರೋಹಿಣಿಯ ಚಿತ್ತ ಎತ್ತಲೋ ಕಾಣೆ, ರೋಹಿಣಿಯ ಚಿತ್ತ ಎತ್ತಲೋ ಕಾಣೆ. ಬೇಲಿಯಿಲ್ಲದ ಮನಸ್ಸು ಎಲ್ಲೆಂದರಲ್ಲಿ ಕುಳಿತು ಹಿಂದಿರುಗಿದಾಗ ಅನರ್ಥಗಳ ಸರಮಾಲೆ. ನಡೆದ ಘಟನೆಗೆ ಸಾಕ್ಷಿ ಯಾರು? ನಡೆದ ಘಟನೆಗೆ ಸಾಕ್ಷಿ ಯಾರು? ಇಂದ್ರನ ರಸಿಕ ಮನಸ್ಸಿಗೆ ಬಲಿ ಅಹಲ್ಯೆಯ ಶೀಲ. ಕಣ್ಣೀರು ಇಂಗಿ ಧ್ವನಿಯುಡುಗಿ ಮನ ಬತ್ತಲಾದರೂ ಕೇಳಲು ಗೌತಮನಿಲ್ಲ. ಅವಳಂತೂ ಶಿಲೆಯಾಗಲಿಲ್ಲ, ಅವಳಂತೂ ಶಿಲೆಯಾಗಲಿಲ್ಲ. ಉರುಳುತ್ತಿದೆ ಕಾಲ ಎಲ್ಲ ಹಿಂದೆ ಸರಿಸಿ, ಉರುಳುತ್ತಿದೆ ಕಾಲ ಎಲ್ಲ ಹಿಂದೆ ಸರಿಸಿ, ಅದೇಕೋ ರಾಮ ಬರಲೇ ಇಲ್ಲ, ಅದೇಕೋ ರಾಮ ಬರಲೇ ಇಲ್ಲ. ಮುಂದಿನ ಕವನದ ಶೀರ್ಷಿಕೆ ಪರ್ವ. ಸುತ್ತ ಬೆಳಕಿನ ಮಹಾಪೂರ, ಸುತ್ತ ಬೆಳಕಿನ ಮಹಾಪೂರ, ಮನದಲ್ಲಿ ಮಾತ್ರ ಗಾಢಾಂಧಕಾರ. ನಾನು ನನ್ನಗಳ ನಡುವೆ, ನಾನು ನನ್ನಗಳ ನಡುವೆ ನಿನ್ನ ಕುರಿತಾದ ಅರಿವು ಎಲ್ಲಡಗಿತೋ ನಾನರಿಗೆ. ಆಸೆಗಳ ಸಂತೆಯಲ್ಲಿ ಸೋತು ನಿಂತೆ, ಚಿಂತೆಯ ಅಗ್ನಿಕುಂಡದಲ್ಲಿ ಮಿಂದೆದ್ದ ಮನ ಬೆಂದು ಬಸವಳಿದಿದೆ. ದುಃಖಗಳ ನಡುವೆ ನಾ ಬಂದಿ. ಕತ್ತಲೆಯೊಳಗೆ ಮಿಂಚು ಸುಳಿದಂತಾಗಿ, ಕತ್ತಲೆಯೊಳಗೆ ಮಿಂಚು ಸುಳಿದಂತಾಗಿ ಬಗೆಗಣ್ಣಿನಲ್ಲಿ ನೀನು ಕಂಡಾಗ ನನಗದು ಮಹಾಪರ್ವ. ಬದುಕು ಅಗ್ನಿದಿವ್ಯ, ಬದುಕು ಅಗ್ನಿದಿವ್ಯ. ಮುಂದಿನ ಕವನದ ಶೀರ್ಷಿಕೆ ನೆನಪು. ಹೊರಗೆ ಹುಣ್ಣಿಮೆಯ ತಂಪು, ಹೊರಗೆ ಹುಣ್ಣಿಮೆಯ ತಂಪು, ಮನದೊಳಗೆ ನವಿರಾದ ಶೃಂಗಾರ ಭಾವ. ನಟ್ಟಿರುಳು ಶಯನ ಗೃಹದಲ್ಲಿ ಮನ್ಮಥನ ಸಂಗ. ಸ್ವರ್ಗವೇ ಧರೆಗಿಳಿಸಿದಂತೆನಿಸಿತೇಕೋ, ಕ್ಷಣಗಳು ಸರಿದಾಗ ಧನ್ಯತೆಯ ಭಾವ. ಮುತ್ತಿದ ಭಾವನೆಗಳಲ್ಲಿ ಮತ್ತೇರಿದ ಮನ ಉಯ್ಯಾಲೆಯಾದಾಗ ನಕ್ಷತ್ರ ಹಿಡಿದಂತೆ ಕನಸು. ಯಾರ ದೃಷ್ಟಿ ತಾಗಿತೋ ಮತ್ತದೇ ಹುಣ್ಣಿಮೆಯ ರಾತ್ರಿಯಲ್ಲಿ ಮನ್ಮಥ ಹೊರಗೆದ್ದು ನಡೆದಿದ್ದ. ಬರಿದಾದ ಮನದೊಳಗೆ ಶೋಕಗೀತೆಯ ರಾಗ. ಮುಪ್ಪು ಸಾವುಗಳ ಕಾರಣ ವರಸಿ ಹೊರಟವನ ದಾರಿ ಕಾದು ಸೋತಿದ್ದೆ. ಮುಪ್ಪು ಸಾವುಗಳ ಕಾರಣ ವರಸಿ ಹೊರಟವನ ದಾರಿ ಕಾದು ಸೋತಿದ್ದೆ. ಮನದಲ್ಲಿ ಕುದುರೆಗಳ ಖುರಪುಟದ ಸದ್ದು. ಕೊನೆಗೊಂದು ದಿನ ಕಾವಿ ತೊಟ್ಟು ಬಂದವನ ಗುರುತು ಸಿಗಲಿಲ್ಲ. ಬಂದವನು ಹಾಗೇ ನಡೆದು ಬಿಟ್ಟಾಗ ಹೃದಯಕ್ಕೆ ಸಾವಿರ ಮುಳ್ಳುಗಳು ಚುಚ್ಚಿದ ಅನುಭವ. ಕಾದ ಎಣ್ಣೆಯೊಳಗಿನ ಸಾಸಿವೆ ಸಿಡಿದಾಗಲೆಲ್ಲ ನನ್ನೆದೆಯಲ್ಲೂ ತಳಮಳದ ತುಡಿತ.
ಸಾವಿಲ್ಲದ ಮನೆಯ ಸಾಸಿವೆಯ ಕೇಳಿದ ಅವನ ನೆನಪು ಕಾಡುತ್ತಿದೆ ಹಗಲಿರುಳಿನನ್ನದೆ. ಸಾವಿಲ್ಲದ ಮನೆಯ ಸಾಸಿವೆಯ ಕೇಳಿದ ಅವನ ನೆನಪು ಕಾಡುತ್ತಿದೆ ಹಗಲಿರುಳಿನನ್ನದೆ. ಮುಂದಿನ ಕವನದ ಶೀರ್ಷಿಕೆ ಮರೀಚಿಕೆ. ಈಗಷ್ಟೇ ನಿದ್ದೆಯಿಂದಿದ್ದ ಶಿಶು ಹಾಲು ಬಯಸಿದಂತೆ, ಈಗಷ್ಟೇ ನಿದ್ದೆಯಿಂದಿದ್ದ ಶಿಶು ಹಾಲು ಬಯಸಿದಂತೆ ಆಕಾಶಕ್ಕೆ ಏಣಿ ಹಾಕುವ ಮನದಲ್ಲಿ ನೂರು ಕಾಮನ ಬಿಲ್ಲುಗಳ ವೈಭವ. ಎದೆಯೊಳಗೆ ಅಂಕುರಿಸಿದ ಮೋಹದ ಬೀಜ ಸಸಿಯಾಗುವ ಕಾಲ. ಕಣ್ಣೆವೆಗಳಲ್ಲಿ ನೂರಾರು ಕನಸುಗಳು, ಕಣ್ಣೆವೆಗಳಲ್ಲಿ ನೂರಾರು ಕನಸುಗಳು, ಮನದಲ್ಲಿ ನೀಲಾಂಬರಿ ರಾಗ. ರಾತ್ರಿ ರಾಣಿಯ ಕಂಪು ಮನದೊಳಗೆ ನುಸುಳಿ ಬಡಿದೆಬ್ಬಿಸಿದೆ ಸುಪ್ತ ಮನವ. ಮನದಂಗಳ ತುಂಬ ರಂಗೋಲಿಗಳ ಚಿತ್ತಾರ, ಮನದಂಗಳದ ತುಂಬ ರಂಗೋಲಿಗಳ ಚಿತ್ತಾರ, ಮುಗಿಲ ಚುಂಬಿಸುವಾಸೆ. ಹಾಲ್ಗಡಲಲ್ಲಿ ಹಾಲಾಹಲ ಹುಟ್ಟಿದಂತೆ ಬಿಳಿ ಮುಗಿಲು ಸರಿದು ಕಾರ್ಮೋಡ ಕವಿದಾಗ ಹೂ ಮನ ಬಾಡಿತೇಕೋ, ಕನಸುಗಳು ಭಗ್ನ. ಹೂ ಬತ್ತಿ ಹೊಸೆಯುತ್ತಿದ್ದ ಅಜ್ಜಿಯ ನೆನಪಾಗುತ್ತಿದೆ. ಕತ್ತಲಾಗುವ ಮುನ್ನ ಮನೆ ಸೇರು ಎಂದವಳ ಮಾತುಗಳು ಮಾರ್ದನಿಸುತ್ತಿವೆ ಮನದಲ್ಲಿ. ಪೊಳ್ಳು ಭರವಸೆಗಳ ನಂಬಿ ಲಕ್ಷ್ಮಣ ರೇಖೆ ದಾಟಿದ ಸೀತೆಗೆ ರಾವಣರ ಕಾಟ. ಮರೀಚಿಕೆಯಾದ ಸುಖ. ತೆರಿಗೆ ಇಲ್ಲದ ಗಾಳಿಗೋಪುರದಲ್ಲಿ ವಾಸ ಮಾಡಿದ ಮನ ಈಗ ಅಶೋಕವನದ ಪಾಲು. ಸಾವಿತ್ರಿ ಎಂದು ಭ್ರಮಿಸಿದ್ದ ನಾನು, ಸಾವಿತ್ರಿ ಎಂದು ಭ್ರಮಿಸಿದ್ದ ನಾನು ಸೀತೆಯೂ ಆಗದೆ ಅಹಲ್ಯೆಯಂತೆ ಕಲ್ಲಾಗಿದ್ದೇನೆ. ಇನ್ನೂ ಬಾರದ ರಾಮನಿಗಾಗಿ ಕಾದು ಕುಳಿತಿದ್ದೇನೆ, ಇನ್ನೂ ಬಾರದ ರಾಮನಿಗಾಗಿ ಕಾದು ಕುಳಿತಿದ್ದೇನೆ. ಮುಂದಿನ ಕವನದ ಶೀರ್ಷಿಕೆ ಬಿಕ್ಕುತ್ತಿದೆ. ದುಶ್ಯಾಸನ ಸೆಳೆದು ಬಿಟ್ಟ ಅಕ್ಷಯಾಂಬರದಲ್ಲಿ ಅಡಗಿವೆ ಕನಸುಗಳು, ಆಸೆಗಳು, ಜೊತೆಗೆ ಕಣ್ಣೀರ ಹನಿಗಳು. ಸಪ್ತಪದಿ ತುಳಿದಾಗ ನವಿಲಿನಂತೆ ನಲಿದ ನೆರಿಗೆಗಳಲ್ಲಿ ಏನೋ ಉನ್ಮಾದ. ನಡೆಯುವಾಗ ಚಿಮ್ಮಿದ ನೆರಿಗೆಯಂಚಲಿ ನೆಲವ ಮೆಟ್ಟಿ ನಡೆವ ಛಲ. ನಿತಂಬಗಳ ಮುಚ್ಚಿದ ಒಡಲ ಬಣ್ಣದಲ್ಲಿ ಕಾಮನ ಬಿಲ್ಲ ಸೋಲಿಸುವ ಆಸೆ. ಎದೆಯ ಮುಚ್ಚಿಯೂ ಮುಚ್ಚದಂತಿದ್ದ ಪಾರದರ್ಶಕ ಪತ್ತಲದಲ್ಲಿ ಕಾಮನನ್ನೇ ಕೆಣಕುವ ನೋಟ. ತಲೆಯ ಮೇಲೆ ಸರಿದು ಕೇಶ ಮುಚ್ಚಿದರೂ ಬೈತಲೆ ಬೊಟ್ಟ ತೋರುತ್ತಾ ಮೊಲೆ ಹಾಲ ಕುಡಿಯುವ ಕಂದನ ಮೊಗವ ಮರೆ ಮಾಡಿದ ಸೆರಗಿನಲ್ಲಿ ನೂರಾರು ಕನಸುಗಳು. ಯಾರ ದೃಷ್ಟಿ ತಾಗಿತೋ, ಯಾರ ದೃಷ್ಟಿ ತಾಗಿತೋ ಶಕುನಿಗಳ ತಂತ್ರದ ಫಲ ಕೀಚಕರ ಕಾಟ. ದುಶ್ಯಾಸನನ ಕೈಗೆ ಸಿಲುಕಿದ ಸೀರೆ ನಲುಗಿದೆ. ಚಿಮ್ಮಿದ ನರಿಗೆ ಈಗ ಮುದುಡಿ ಒರಗಿದೆ. ಮಾನ ಕಾಪಿಟ್ಟ ಸೆರಗು, ಮಾನ ಕಾಪಿಟ್ಟ ಸೆರಗು ಕಂಬನಿಯ ಗೂಡಾಗಿ ನೆಲ ಸೇರಿದೆ.
ಒಡಲ ಬಣ್ಣದ ಹೊಳಪು ಮಾಸಿದೆ, ಅಕ್ಷಯವಾಗದ ಸೀರೆ ಮೌನವಾಗಿ ಬಿಕ್ಕುತ್ತಿದೆ, ಅಕ್ಷಯವಾಗದ ಸೀರೆ ಮೌನವಾಗಿ ಬಿಕ್ಕುತ್ತಿದೆ. ಮುಂದಿನ ಕವನದ ಶೀರ್ಷಿಕೆ ನೀ ನೋಡಬೇಡ. ಬಂದ ಮಳೆ ಮಾಯ, ಒಣಗಿದ ಧರೆ, ಕುಡಿದು ತೇಲಾಡುವ ಮೋಡಗಳು ಬರೆಯುತ್ತಿವೆ ವಿರಹದ ಕವಿತೆ. ಒಡಲೊಳಗೆ ದಾಹ, ಮನದೊಳಗೆ ಮೋಹ, ನಡುವೆ ಸರಿ ತಪ್ಪುಗಳ ಜಿಜ್ಞಾಸೆ. ನಾನೂ ಕುಡಿದಿದ್ದೇನೆ, ನಾನೂ ಕುಡಿದಿದ್ದೇನೆ, ತಿರುಗುವ ಧರೆಯ ಜೊತೆಗೆ ತಿರುಗುತ್ತಿದ್ದೇನೆ ದಾರಿ ಕಾಣದೆ. ಅದೇಕೋ ನೆನಪಾಗುತ್ತಿದ್ದಾಳೆ ಕಲ್ಲಾದ ಅಹಲ್ಯೆ. ಚಾದರದ ಒಳಗೆ ಕಾಡುವ ಕನಸುಗಳ ಬದಿಗೆ ಸರಿಸಿ ಅತ್ತಿತ್ತ ನೋಡುತ್ತಿದ್ದೇನೆ. ಕಳೆಯದ ರಾತ್ರಿಯಲ್ಲಿ ಕಾಡುವ ನೂರು ಕಥೆಗಳು, ಕಳೆಯದ ರಾತ್ರಿಯಲ್ಲಿ ಕಾಡುವ ನೂರು ಕಥೆಗಳು. ಗೆಳೆಯ, ನನ್ನತ್ತ ನೀ ನೋಡಬೇಡ ಹೀಗೆ, ನನ್ನತ್ತ ನೀ ನೋಡಬೇಡ ಹೀಗೆ. ನಕ್ಷತ್ರಗಳು ಕಣ್ಣು ಹೊಡೆಯುತ್ತಿವೆ ಕಾಣದ ಲೋಕಕ್ಕೊಂದು ದಾರಿ ತೆರೆದು, ನಕ್ಷತ್ರಗಳು ಕಣ್ಣು ಹೊಡೆಯುತ್ತಿವೆ ಕಾಣದ ಲೋಕಕ್ಕೊಂದು ದಾರಿ ತೆರೆದು. ಮುಂದಿನ ಕವನದ ಶೀರ್ಷಿಕೆ ಪ್ರೇಮ ಪರ್ವ. ಮಿಣುಕುಹುಳು ರಾತ್ರಿಯಲ್ಲೂ ಕೆರೆಯ ದಡದಲ್ಲಿ ಹಾಡುತ್ತಾ ನೀರಿನಲ್ಲಿ ತನ್ನಂದ ಕಂಡು ಸಂಭ್ರಮಿಸಿದಂತೆ. ಮಿಣುಕುಹುಳು ರಾತ್ರಿಯಲ್ಲೂ ಕೆರೆಯ ದಡದಲ್ಲಿ ಹಾರುತ್ತಾ ನೀರಿನಲ್ಲಿ ತನ್ನಂದ ಕಂಡು ಸಂಭ್ರಮಿಸಿದಂತೆ ನನ್ನ ಮನ ಪುಟಿಯುತ್ತಿದೆ ಪ್ರೀತಿಯೆಡೆಗೆ. ಮಳೆಬಿಲ್ಲ ಬಣ್ಣಗಳು ಆಗಸದ ಮಿಂಚಿ ಮಾಯವಾದಂತೆ ಕೈಗೆಟುಕದ ಪ್ರೀತಿ ಮರೀಚಿಕೆಯಾಗಿ ಕಾಡಿದಾಗ ಮನದಲ್ಲಿ ನೆನಪುಗಳ ಉಯ್ಯಾಲೆ. ಭೂತ ಭವಿಷ್ಯತ್ತುಗಳ ಭ್ರಾಂತಿಯಲ್ಲಿ ವರ್ತಮಾನವ ಕಡೆಗಣಿಸಿ ನಾನು ಓಡುತ್ತೇನೆ ಪ್ರೀತಿ ಅರಸಿ. ಮಳೆಯಿಲ್ಲ, ಬಿಸಿಲಿಲ್ಲ, ಕಾಮನ ಬಿಲ್ಲು ಮಾಯ. ಗುಡುಗು ಸಿಡಿಲುಗಳ ಆರ್ಭಟಕ್ಕೆ ಹೆದರಿ ಮನದ ದುಗುಡ ಹೆಚ್ಚಿದಾಗ ಸೋತು ನಿಲ್ಲುತ್ತೇನೆ ಇದ್ದಲ್ಲಿಯೇ, ಸೋತು ನಿಲ್ಲುತ್ತೇನೆ ಇದ್ದಲ್ಲಿಯೇ. ಕಾಲಿಗೇನೋ ಚುಚ್ಚಿದ ಅನುಭವ. ಮುಟ್ಟಿದರೆ ಮುನಿ ನಾಚಿದರೂ ಚುಚ್ಚುತ್ತದೆ ಕರುಣೆಯಿಲ್ಲದ ನನ್ನವರ ಬಿರುನುಡಿಗಳಂತೆ. ಮುಟ್ಟಿದರೆ ಮುನಿ ನಾಚಿದರೂ ಚುಚ್ಚುತ್ತದೆ ಕರುಣೆಯಿಲ್ಲದ ನನ್ನವರ ಬಿರುನುಡಿಗಳಂತೆ. ಇದು ನನ್ನ ಪ್ರೇಮ ಪರ್ವ, ಇದು ನನ್ನ ಪ್ರೇಮ ಪರ್ವ. ಮುಂದಿನ ಕವನದ ಶೀರ್ಷಿಕೆ ನಾನು. ನಿನ್ನ ಕಣ್ಣ ಕವಣೆಯ ಏಟಿಗೆ ಬಿದ್ದ ಹಣ್ಣು ನಾನು. ನೆಲ ಮುಟ್ಟಲಿಲ್ಲ, ಬಿದ್ದಿದ್ದು ನಿನ್ನೆದೆಗೆ. ನಿನ್ನ ಹೃದಯದ ಸದ್ದಾಗಿ ಅಲ್ಲೇ ಕುಳಿತೆ. ನಿನ್ನೆದೆಯ ಪರಿಮಳವ ಅರಸಿ ಬಂದಿಹ ದುಂಬಿ ನಾನು. ಝೇಂಕರಿಸಿ ಝೇಂಕರಿಸಿ ಸುತ್ತಿ ಸುಳಿಯುತ್ತಾ ಮಧು ಹೀರುವ ಆಸೆಯಲ್ಲಿ ಅಲ್ಲೇ ಕುಳಿತೆ. ನಿನ್ನ ಚಂಚಲ ದೃಷ್ಟಿಗೆ ಬಿದ್ದ ಮೀನು ನಾನು. ಬಲೆಯಿಲ್ಲ ಗಾಳವಿಲ್ಲ, ಸಿಲುಕಿದ್ದು ನಿನ್ನ ಮನದೊಳಗೆ. ಈಜಲಾರದೆ ಅಲ್ಲೇ ಕುಳಿತೆ. ಬೆಂಬಿಡದೆ ಕಾಡುತ್ತಿವೆ ಪ್ರೇಮ ವೈರಾಗ್ಯಗಳು, ಬೆಂಬಿಡದೆ ಕಾಡುತ್ತಿವೆ ಪ್ರೇಮ ವೈರಾಗ್ಯಗಳು. ನಾನು ಉನ್ಮತ್ತ ಪ್ರೇಮಿ, ಕಾವಿ ತೊಡದ ವಿರಾಗಿ. ನಿನಗೆ ಅಚ್ಚರಿಯಾಯ್ತೆ? ನಿನ್ನತ್ತ ಬಂದಾಗ ಪ್ರೇಮಿ, ನಿನ್ನುಳಿದು ಎಲ್ಲ ತೊರೆದ ವಿರಾಗಿ. ನಿನ್ನತ್ತ ಬಂದಾಗ ಪ್ರೇಮಿ, ನಿನ್ನುಳಿದು ಎಲ್ಲ ತೊರೆದ ವಿರಾಗಿ.
ಮುಂದಿನ ಕವನದ ಶೀರ್ಷಿಕೆ ಅವಳ ಗೂಡು. ಅವಳ ಗೂಡಿನಲ್ಲಿ ಬಣ್ಣ ಬಣ್ಣದ ಬೊಂಬೆಗಳು. ಒಂದಕ್ಕೆ ಕೈಯಿಲ್ಲ, ಒಂದಕ್ಕೆ ಕಾಲಿಲ್ಲ. ಕೆಟ್ಟು ನಿಂತ ಬಸ್ಸು, ಕಾರು, ಮುರಿದ ಆಟೋ ರಿಕ್ಷಾ, ಯಾವುದರಲ್ಲೂ ಎಲ್ಲಿಗೂ ಹೋಗುವಂತಿಲ್ಲ. ಅವಳ ಗೂಡಿನಲ್ಲಿ ಪ್ರಸಾಧನದ ಪುಟ್ಟ ಪೆಟ್ಟಿಗೆ, ಅದರೊಳಗೊಂದು ಕೆನೆಯಂತಹ ಲೇಪ, ಒಂದಿಷ್ಟು ಬಿಳಿಪುಡಿ, ತುಟಿಯ ರಂಗು, ಉಗುರಿನ ರಂಗು, ಕಣ್ಣಿನಲ್ಲಿ ಕನಸು. ಅವಳ ಗೂಡಿನಲ್ಲಿ ಅದೇನೋ ಸಂಭ್ರಮ, ಅಲ್ಲಿ ಅವಳ ಪುಟ್ಟ ಸಂಸಾರ. ಬರುವವರು ಹೋಗುವವರು ಮತ್ತೆ ಬಂಧುಗಳ ಮಹಾಪೂರ. ಅವಳ ಗೂಡಿನಲ್ಲಿ ಮೊಟ್ಟೆ ಒಡೆದು ಹೊರಬಂದ ಮರಿಗಳ ಚಿಲಿಪಿಲಿ. ಅವಳ ಗೂಡಿನಲ್ಲಿ ಮೊಟ್ಟೆ ಒಡೆದು ಹೊರಬಂದ ಮರಿಗಳ ಚಿಲಿಪಿಲಿ, ಅವಳ ಕನಸುಗಳ ಅಳುವ ಸದ್ದು, ಮೇಲೆಲ್ಲ ಪುಟ್ಟ ಬಟ್ಟೆಗಳ ತೋರಣ. ಅವಳ ಗೂಡಿನಲ್ಲಿ ಈಗ ಅವಳೇ ಅವಳು, ಕೇಳುವವರಾರಿಲ್ಲ, ನೋಡುವವರಾರಿಲ್ಲ. ಕೈಗಳಲ್ಲಿ ಊರುಗೋಲು ಬಂದು ಸೇರಿದೆ, ಬಾಗಿದ ಮೈಗೆ ಅದೇ ಶ್ರೀರಕ್ಷೆ. ಅವಳ ಗೂಡಿನಲ್ಲಿ ಈಗ ಅವಳೇ ಇಲ್ಲ, ಅವಳ ಗೂಡಿನಲ್ಲಿ ಈಗ ಅವಳೇ ಇಲ್ಲ. ಹಕ್ಕಿ ಹಾರಿದ ಹಾಗೆ ಹೊರಟೇ ಬಿಟ್ಟಳಲ್ಲ. ಅವಳ ಗೂಡು ಖಾಲಿ. ಅಲ್ಲಿ ಅನುರಣಿಸುತ್ತಿವೆ ಅವಳ ನೆನಪು ಮತ್ತವಳ ನುಡಿಗಳು. ಅಲ್ಲಿ ಅನುರಣಿಸುತ್ತಿವೆ ಅವಳ ನೆನಪು ಮತ್ತವಳ ನುಡಿಗಳು. ಮುಂದಿನ ಕವನದ ಶೀರ್ಷಿಕೆ ಭಾವಸಂಚಲನ. ಹೊತ್ತು ಅರಳುವ ಸಮಯ, ಬಿರಿದ ಮೊಗ್ಗಿನಲ್ಲಿ ನಿನ್ನದೇ ಬಿಂಬ, ಇಬ್ಬನಿಯ ಹನಿಗಳಲ್ಲಿ ನಿನ್ನ ಕಾಂತಿ. ಇರುಳು ಇಳಿಯುವ ಹೊತ್ತು, ಇರುಳು ಇಳಿಯುವ ಹೊತ್ತು, ಮೇಘಗಳ ಕಾಂತಿಯಲ್ಲಿ ನಿನ್ನ ಹೊಂಗನಸು, ಬೀಸುವ ತಂಗಾಳಿ ನಿನ್ನ ಉಸಿರು. ಬಾನ ಮೇಲಿಟ್ಟು ಮಳೆ ನೀಡಿದ್ದು, ಭುವಿಯ ಕೆಳಗಿಟ್ಟು ನೆಲೆ ನೀಡಿದ್ದು ನಿನ್ನ ಔದಾರ್ಯ. ಬೆಳಕಿನ ಕಿರಣದ ಲೇಖನಿಯ ಹಿಡಿದು ನೀ ಬರೆದ ಸೃಷ್ಟಿ ಕಾವ್ಯದಲ್ಲಿ ಕೋಟಿ ಚಿತ್ತಾರ. ನಿನ್ನ ಮೊಗದ ಮೇಲೊಂದು ಮುಗುಳ್ನಗೆ, ನಿನ್ನ ಕಣ್ಣ ಕಾಂತಿಯ ಬಿಂಬ ನನ್ನೊಳಗೆ, ಉಸಿರಿನಲ್ಲೂ ನಿನ್ನ ಹೆಸರಿನ ಜಪ. ಝೇಂಕರಿಸುವ ಮನ ದುಂಬಿಯಾಗಿದೆ. ಈ ಹೊತ್ತು ನೀನಿಳಿದು ಬಂದು ಮನದೊಳಗೆ ಸುಳಿದಾಗ ನನ್ನೊಳಗೊಂದು ಭಾವಸಂಚಲನ. ಮುಚ್ಚಿದ ಕಣ್ಣೆಮೆಗಳೊಳಗೆ ಸುಳಿದು ಕಾಡುವ ನಿನ್ನ ರೂಪಕ್ಕೆ ಹೆಸರೊಂದೇ ಸಾಕೆ? ಸುತ್ತ ದೃಷ್ಟಿ ಹರಿಸಿ ಏಕಕಾಲಕ್ಕೆ ಎಲ್ಲ ಗಮನಿಸುವ ನಿನ್ನ ಆಟಕ್ಕೆ ಹೆಸರೊಂದು ಬೇಕೆ, ಹೆಸರೊಂದು ಬೇಕೆ? ಮುಂದಿನ ಕವನದ ಶೀರ್ಷಿಕೆ ಅನಿಸುತ್ತಿದೆ. ನನ್ನ ಮದಿರೆಯ ಬಟ್ಟಲು ಖಾಲಿಯಾಗಿದೆ, ಅನಿಸುತ್ತಿದೆ ನೀ ಬರುವ ಸಮಯ ದೂರವಿಲ್ಲ. ನನ್ನ ಕಂಗಳು ಒಣಗಿ ಬಾಯಾರಿವೆ, ಅನಿಸುತ್ತಿದೆ ನೀ ಬರುವ ಸಮಯ ದೂರವಿಲ್ಲ. ಈ ಹೊತ್ತು ಎದೆಯಲ್ಲಿ ಝೇಂಕಾರ ಮಿಡಿವ ಹೊತ್ತು, ಅನಿಸುತ್ತಿದೆ ನೀ ಬರುವ ಸಮಯ ದೂರವಿಲ್ಲ. ನಿಶೆಯ ದನಿ ಕೇಳಿ ನಶೆಯ ಗುಂಗೇರುತ್ತಿದೆ, ಅನಿಸುತ್ತಿದೆ ನೀ ಬರುವ ಸಮಯ ದೂರವಿಲ್ಲ. ನಕ್ಷತ್ರಗಳ ಹೊಳಪಿನಲ್ಲಿ ನಿನ್ನಂದ ಕಾಣುತ್ತಿದೆ, ನಕ್ಷತ್ರಗಳ ಹೊಳಪಿನಲ್ಲಿ ನಿನ್ನಂದ ಕಾಣುತ್ತಿದೆ, ಅನಿಸುತ್ತಿದೆ ನೀ ಬರುವ ಸಮಯ ದೂರವಿಲ್ಲ.
ಹೊತ್ತು ಮೂಡುವ ಹೊತ್ತು ನನ್ನ ಕಣ್ಣವೆಗಳಲ್ಲಿ ನಿದ್ದೆ, ಹೊತ್ತು ಮೂಡುವ ಹೊತ್ತು ನನ್ನ ಕಣ್ಣವೆಗಳಲ್ಲಿ ನಿದ್ದೆ, ಅನಿಸುತ್ತಿದೆ ನೀ ಬರುವ ಸಮಯ ದೂರವಿಲ್ಲ. ಎಡಬಿಡದೆ ಕಾಡುತ್ತಿದೆ ನಿನ್ನ ನೆನಪು, ಎಡಬಿಡದೆ ಕಾಡುತ್ತಿದೆ ನಿನ್ನ ನೆನಪು, ಅನಿಸುತ್ತಿದೆ ನೀ ಬರುವ ಸಮಯ ದೂರವಿಲ್ಲ. ಪೂರ್ವದರಮನೆಯ ಕದ ತೆರೆವ ಮುನ್ನ ಬಂದೆಚ್ಚರಿಸು ನನ್ನ, ಪೂರ್ವದರಮನೆಯ ಕದ ತೆರೆವ ಮುನ್ನ ಬಂದೆಚ್ಚರಿಸು ನನ್ನ, ಅನಿಸುತ್ತಿದೆ ನೀ ಬರುವ ಸಮಯ ದೂರವಿಲ್ಲ.
ಇದುವರೆಗೆ ಲೇಖಕಿ ಸಕಲೇಶಪುರದ ಲಲಿತಾ ಎಸ್ ಅವರಿಂದ ಸ್ವರಚಿತ ಕವನಗಳ ವಾಚನವನ್ನು ಕೇಳಿದಿರಿ. ಈಗ ಒಂದು ಭಾವಗೀತೆಯನ್ನ ಕೇಳುತ್ತಾ ಇಂದಿನ ವನಿತಾ ವಿಹಾರವನ್ನ ಮುಗಿಸೋಣ. ಈ ಭಾವಗೀತೆಯನ್ನ ಹಾಡಿದ್ದಾರೆ ಮಡಿಕೇರಿ ನಾಗೇಂದ್ರ, ರಚನೆ ಡಿವಿ ಗುಂಡಪ್ಪ.
ಅವರಾಗವ ಪಾಡುವೆ, ಅವರಾಗವ ಪಾಡುವೆ ಓ ಚೆಲುವೆ, ಅವರಾಗವ ಪಾಡುವೆ ಓ ಚೆಲುವೆ, ಎನ್ನೊಲವೇ ಬಾಳ್ಗೆಲವೇ, ನೀನಾವರಾಗವ ಪಾಡುವೆ, ಅವರಾಗವ ಪಾಡುವೆ. ಅವರಾಗವ ಪಾಡಿ ಅವ ಮಾಟವ ಮಾಡಿ, ಅವರಾಗವ ಪಾಡಿ ಅವ ಮಾಟವ ಮಾಡಿ, ಅವ ಜೀವವ ಕಾಡಿ ನೀನಿಂತು ನಲಿಯುವೆ. ಅವ ಜೀವವ ಕಾಡಿ ನೀನಿಂತು ನಲಿಯುವೆ. ಅವರಾಗವ ಪಾಡುವೆ, ಅವರಾಗವ ಪಾಡುವೆ. ಕಲಹಂಸಿ ಲಲಿತ ಸ್ವರೇ ಮನೋಹರೇ ವಿಲಸಿತ ವಿವರಾಧರೇ ಓ ಚದುರೇ. ಕಲಹಂಸಿ ಲಲಿತ ಸ್ವರೇ ಮನೋಹರೇ ವಿಲಸಿತ ವಿವರಾಧರೇ ಓ ಚದುರೇ. ಮನಸ್ಸಿನ ಗುಹೆಯಲಿ ಮಲಗಿರ್ಪದನಿಗಳ, ಮನಸ್ಸಿನ ಗುಹೆಯಲಿ ಮಲಗಿರ್ಪದನಿಗಳ ಹೊನಲಾಗಿ ಹರಿಸಿ ಜಾಲಿಸುವೆ ನಮ್ಮ ಸುಗಳ, ಹೊನಲಾಗಿ ಹರಿಸಿ ಜಾಲಿಸುವೆ ನಮ್ಮ ಸುಗಳ. ಅವರಾಗವ ಪಾಡುವೆ, ಅವರಾಗವ ಪಾಡುವೆ.
ಮಧುರ ಗೀತ ಯುಧದೆ ನಮ್ಮಯ ಚದುರ ಚನ್ನಿಗ ಕೇಶವೇಶನ ಮಧುರ ಗೀತ ಯುಧದೆ ನಮ್ಮಯ ಚದುರ ಚನ್ನಿಗ ಕೇಶವೇಶನ ಹೃದಯ ರಾಜ್ಯವ ಸೂರೆಗೊಳ್ಳುವ ಮದನ ಬಲ ಪಟ್ಟಾಧಿಕಾರಿಣಿ ಹೃದಯ ರಾಜ್ಯವ ಸೂರೆಗೊಳ್ಳುವ ಮದನ ಬಲ ಪಟ್ಟಾಧಿಕಾರಿಣಿ. ಆವರಾಗವ ಪಾಡುವೆ ಆವರಾಗವ ಪಾಡುವೆ ಓ ಚಲುವೆ ಎನ್ನೊಲವೇ ಬಾಳ್ಗಲವೇ ನೀನಾವರಾಗವ ಪಾಡುವೆ. ಅವರಾಗವ ಪಾಡಿ ಅವ ಮಾಟವ ಮಾಡಿ.
ಗೆಳತಿಯರೇ, ಇದಾಗಿತ್ತು ಇಂದಿನ ವನಿತಾ ವಿಹಾರ. ಕಾರ್ಯಕ್ರಮದ ಪ್ರಸಾರ ನಿರ್ವಹಣೆ ಸುಜಾತ ಎಫ್ ತಳವಾರ್. ರಾಜ್ಯವ್ಯಾಪಿ ಮೂಡಿಬಂದ ಈ ಕಾರ್ಯಕ್ರಮ ಹಾಸನ akashavani ಕೇಂದ್ರದ ಕೊಡುಗೆ.